ಭಾಗ್ಯವ ಕೊಡುತ್ತಾಯೇ, ನೀ ಸೌಭಾಗ್ಯವ ಕೊಡುತ್ತಾಯೇ. ಭಾಗ್ಯವ ಕೊಡುತ್ತಾಯೇ, ನೀ ಸೌಭಾಗ್ಯವ ಕೊಡುತ್ತಾಯೇ. ಭಾರ್ಗವಿ ನಿನ್ನಯ ಪದಯುಗ ಕೆರಗುವೆ, ಭಾರ್ಗವಿ ನಿನ್ನಯ ಪದಯುಗ ಕೆರಗುವೆ, ಭಾಗ್ಯದ ಲಕ್ಷ್ಮಿ ಸೌಭಾಗ್ಯದ ನಿಧಿಯೇ, ಭಾಗ್ಯವ ಕೊಡುತ್ತಾಯೇ, ಸೌಭಾಗ್ಯವ ಕೊಡುತ್ತಾಯೇ. ಸುರಚಿರ ಸುಮಗಾತ್ರೇ ದೇವಿ ಹಿಮಕರ ನಿಭವತ್ರೇ, ಸುರಚಿರ ಸುಮಗಾತ್ರೇ ದೇವಿ ಹಿಮಕರ ನಿಭವತ್ರೇ, ಸುರನರ ಕಿನ್ನರ ಸುರಮುನಿ ಪೂಜಿತೆ, ಸುರನರ ಕಿನ್ನರ ಸುರಮುನಿ ಪೂಜಿತೆ, ಕಾಮಿತವೀಯುವ ಕರುಣಾಕರಿಯೇ, ಭಾಗ್ಯವ ಕೊಡುತ್ತಾಯೇ, ನೀ ಸೌಭಾಗ್ಯವ ಕೊಡುತ್ತಾಯೇ. ಜನನಿಯೇ ನಿರುತವು ನೀ, ಪ್ರೇಮವ ನಿರಿಸುತ ಎನ್ನೊಳು ನೀ. ಜನನಿಯೇ ನಿರುತವ ನೀ, ಪ್ರೇಮವ ನಿರಿಸುತ ಎನ್ನೊಳು ನೀ. ಕನಕದ ವೃಷ್ಟಿಯ ಕರೆಯುತ್ತಲನು ದಿನ, ಕನಕದ ವೃಷ್ಟಿಯ ಕರೆಯುತ್ತಲನು ದಿನ, ಮನ್ಮನಧೀಷ್ಟವ ಸಿದ್ಧಿಸುವಂದದಿ, ಭಾಗ್ಯವ ಕೊಡುತ್ತಾಯೇ, ನೀ ಸೌಭಾಗ್ಯವ ಕೊಡುತ್ತಾಯೇ. ಅಹಿಪತಿ ಶಯನನಿಗೆ ಮೋಹದ ಮಹಿಷಿಯು ನೀನಾದೆ, ಅಹಿಪತಿ ಶಯನನಿಗೆ ಮೋಹದ ಮಹಿಷಿಯು ನೀನಾದೆ. ಮಹಿಮಾ ಕರಿನಿ ಮೈಯೊಳಗನಿಶವು, ಮಹಿಮಾ ಕರಿನಿ ಮೈಯೊಳಗನಿಶವು, ಇಹ ಪರ ಸುಖದನುಭವಿಸುವ ತೆರದಿ, ಭಾಗ್ಯವ ಕೊಡುತ್ತಾಯೇ, ನೀ ಸೌಭಾಗ್ಯವ ಕೊಡುತ್ತಾಯೇ. ಅಜಭವ ಸುರವಿನುತೆ ದೇವಿ ಸುಜನಾವಳಿ ಪ್ರೀತೆ, ಅಜಭವ ಸುರವಿನುತೆ ದೇವಿ ಸುಜನಾವಳಿ ಪ್ರೀತೆ, ಗಜವಾಹಿನಿ ವರ ಮದ ಗಜಗಮನೆ, ಗಜವಾಹಿನಿ ವರ ಮದ ಗಜಗಮನೆ, ವಿಜಯ ವಿಠಲ ಪ್ರಿಯ ಶ್ರೀವರಲಕ್ಷ್ಮಿ, ಭಾಗ್ಯವ ಕೊಡುತ್ತಾಯೇ, ನೀ ಸೌಭಾಗ್ಯವ ಕೊಡುತ್ತಾಯೇ. ಭಾರ್ಗವಿ ನಿನ್ನಯ ಪದಯುಗ ಕೆರಗುವೆ, ಭಾರ್ಗವಿ ನಿನ್ನಯ ಪದಯುಗ ಕೆರಗುವೆ, ಭಾಗ್ಯದ ಲಕ್ಷ್ಮಿ ಸೌಭಾಗ್ಯದ ನಿಧಿಯೇ, ಭಾಗ್ಯವ ಕೊಡುತ್ತಾಯೇ, ನೀ ಸೌಭಾಗ್ಯವ ಕೊಡುತ್ತಾಯೇ. ಭಾಗ್ಯವ ಕೊಡುತ್ತಾಯೇ, ನೀ ಸೌಭಾಗ್ಯವ ಕೊಡುತ್ತಾಯೇ.